ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಫಸ್ಟು ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ನಾನು ವ್ಲಾಗ್ ಮಾಡಿರುವಂಥದ್ದು. ಸೊ ನೀವೆಲ್ಲ ಕೂಡ ತುಂಬ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾವು ನಮ್ಮ ಮನೆಯಲ್ಲಿ ತುಂಬ ಸಿಂಪಲಾಗಿ ಹಬ್ಬ ಮಾಡಿದ್ವಿ. ಬೆಳಗ್ಗೆ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊರಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಬಂದೆ. ಆನಂತರ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡೆ. ನಂತರ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಬಂದಿದ್ದಾಯಿತು. ಒಂದು ಸಲ ಎಲ್ಲ ಕ್ಲೀನಿಂಗ್ ಕೆಲಸ ಮುಗ್ದಿತ್ತು. ಹಾಗೆ ಹಬ್ಬಕ್ಕೆ ಅಂತಲೇ ಒಂದು ಸೀರೆ ತೊಗೊಂಡಿದ್ದೆ. ಅದು ಸ್ಟಿಚ್ ಮಾಡಿಸಿದ್ದು ಅಷ್ಟು ಸರಿಯಾಗಿರಲಿಲ್ಲ, ಸ್ವಲ್ಪ ಬ್ಲೌಸ್ ಲೂಸ್ ಆಗ್ತಾಯಿತ್ತು. ಅದನ್ನು ಸರಿ ಮಾಡಿಸ್ಕೊಂಬರ್ಬೇಕು. ಕೆಲವು ಸಲ ಹಾಗೆ ಆಗುತ್ತಲ್ವ, ಸ್ಟಿಚ್ ಕರೆಕ್ಟ್ ಆಗೋದಿಲ್ಲ. ಅದು ಸರಿಯಾಗಿಲ್ಲ ಅಂದರೆ ನಮ್ಗೆ ಆ ಸೀರೆ ಉಟ್ಕೊಳ್ಳೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಇದು ಮಾತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ರೆಡಿ ಆಗ್ತಾಯಿದ್ದೀನಿ. ಹಸಿರು ಬಳೆ ಎಲ್ಲ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬಳೆ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು. ಸೊ ಬಳೆ ಹಾಕ್ಕೊಂಡ್ರೆ ಅದೇನೋ ಒಂಥರ ಚೆನ್ನಾಗಿ ಅನಿಸುತ್ತೆ, ಖುಷಿ ಆಗುತ್ತೆ ಅಲ್ವಾ. ಸೊ ರೆಡಿ ಆಗಿದ್ದಾಯಿತು, ಸಿಂಪಲ್ಲಾಗಿ ರೆಡಿ ಆದೆ. ಹಾಗೆ ಒಂದು ಸ್ವಲ್ಪ ಗೊಂಡೆ ಹೂವೆಲ್ಲ ತೊಗೊಂಬಂದಿದ್ದೆ, ಆ ಮಾಲೆನ ಬಾಗಿಲಿಗೆ ಹಾಕ್ಕೊಡಿ ಅಂತ ಹೇಳಿದೆ. ಅಷ್ಟೊತ್ತಿಗಾಗಲೇ ರಂಗೋಲಿ ಎಲ್ಲ ಇಟ್ಟಾಗಿತ್ತು, ನಾನು ಆವಾಗ ವೀಡಿಯೋ ಮಾಡಿರಲಿಲ್ಲ. ಹಾಗೆ ಅನಘ ಕೂಡ ಎದ್ದಿದ್ಲು, ಅವಳು ಕೂಡ ಸಹಾಯ ಮಾಡ್ತಾ ಇದ್ದಾಳೆ. ಅದಾದಮೇಲೆ ನಾನು ಹಬ್ಬ ಅಂದಮೇಲೆ ಏನಾದರೂ ಒಂದು ಸಿಹಿ ತಿಂಡಿ ಮಾಡಬೇಕು, ಅದು ನೈವೇದ್ಯಕ್ಕಿಟ್ಟರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಬೆಳಗ್ಗೆ ನನ್ನ ಹತ್ರ ಅಷ್ಟು ಬೇಗ ಒಬ್ಬಟ್ಟು ಅದನ್ನೆಲ್ಲ ಮಾಡಿ ನೈವೇದ್ಯಕ್ಕೆ ಇಡೋಕ್ಕಾಗತ್ತೆ ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಶೀರಾ ಮಾಡ್ಕೊಳ್ಳೋಣ ಅಥವಾ ಕೇಸರಿ ಭಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಕೇಸರಿ ಭಾತ್ ಮಾಡೋದಕ್ಕೆ ರವೆ ಸಕ್ಕರೆ ಎಲ್ಲ ಮನೆಯಲ್ಲೇ ಇತ್ತು, ಆದರೂ ಕೂಡ ನಾವು ಬಳಸಿರೋದೇ ಮತ್ತು ನೈವೇದ್ಯಕ್ಕೆ ಬೇಡ ಅಂಥೇಳಿ ನಾನು ಸಪ್ರೇಟಾಗಿ ಮತ್ತೆ ತರಿಸ್ಕೊಂಡಿದ್ದೆ. ಹಾಗೆ ಇದು ಎವರೆಸ್ಟ್ ಅವ್ರದ್ದು ಕೇಸರಿ ಕೂಡ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಘಮ ಇತ್ತು. ಹಾಗೆ ನಮ್ಮನೇಲಂತೂ ಸಿಹಿ ತಿಂಡಿ ಎಲ್ರಿಗೂ ಇಷ್ಟ ಆಗುತ್ತೆ. ಈ ಕೇಸರಿ ಭಾತ್ ಕೂಡ ತುಂಬಾ ಇಷ್ಟ ಎಲ್ರಿಗೂ. ಹಾಗೆ ನಾನು ತುಪ್ಪ ಮನೆಯಲ್ಲೇ ಮಾಡ್ಕೊಳ್ತಿದ್ದೆ, ಆದರೆ ಸಪ್ರೇಟಾಗಿ ತರಿಸ್ಕೊಂಡ್ರೆ ಒಳ್ಳೆಯದು ಅಂತೇಳಿ ನಾನು ಪ್ಯಾಕೆಟು ನಂದಿನಿ ಪ್ಯಾಕೆಟ್ ತರಿಸ್ಕೊಂಡಿದ್ದೆ. ಆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಘಮ ಘಮ ಅದು ತುಂಬ ಚೆನ್ನಾಗೇ ಇತ್ತು. ಇವಾಗ ಈ ಒಂದು ಕೇಸರಿ ಭಾತ್ ಕೂಡ ರೆಡಿ ಆಗುತ್ತೆ. ಹೆಚ್ಚಿನ ಪಕ್ಷ ಕೇಸರಿ ಭಾತ್ಗೆ ಫುಡ್ ಕಲರ್ ಹಾಕ್ತಾರೆ, ಅದಕ್ಕಿಂತ ಕೇಸರಿನೇ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಕಡಿಮೆ ಆಯಿತು ನಾನು ಕೇಸರಿ ಹಾಕಿದ್ದೀನಿ, ನಾನು ಸ್ವಲ್ಪ ಹಾಕಿದರೆ ಇನ್ನೂ ಚೆನ್ನಾಗಿ ಕಲರ್ ಬರ್ತಾಯಿತ್ತು ಅಂತ ಅನಿಸ್ತು ಆಮೇಲೆ.
ಒಂದು ಘಮ ತುಂಬ ಚೆನ್ನಾಗಿಯೇ ಇತ್ತು. ತುಪ್ಪ ಎಲ್ಲ ಮತ್ತೆ ಕೊನೆಯದಾಗಿ ಸೇರಿಸ್ಕೊಂಡು ಈ ಒಂದು ಕೇಸರಿ ಬಾತು ತಯಾರಾಗ್ತಾ ಇದೆ. ಅನಗಂತೂ ಪ್ರಸಾದ ದೇವ್ರಿಗೆ ಬೇಗ ಇಟ್ಟು ಪ್ರಸಾದ ಕೊಡು ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ತಡ ಆಯಿತು, ಬೆಳಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ಪೂಜೆ ಮಾಡೋಣ ಅಂಥೇಳಿ ಅವಳಿಗೆ ಹಶ್ವಾಗ್ತಾ ಇತ್ತು. ಸೊ ಈ ಥರ ತಯಾರು ಮಾಡ್ಕೊಂಡಿದ್ದಾಯಿತು ಪ್ರಸಾದಕ್ಕೆ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಲ್ಲ ತಯಾರಿ ಮಾಡ್ಕೊಂಡಿದ್ದಾಯಿತು ಪೂಜೆಗೆ. ಹಣ್ಣು ಹೂವು ಎಲ್ಲ ತಯಾರು ಮಾಡಿಕೊಂಡೆ. ಎಲ್ಲ ಒಂದು ಕಡೆ ಇಟ್ಕೊಂಡ್ರೆ ಪೂಜೆ ಮಾಡೋದಕ್ಕೆ ತುಂಬ ಸುಲಭ. ಹಾಗೆ ನೈವೇದ್ಯಕ್ಕೂ ಕೂಡ ನಾನು ಶೀರಾ ಮಾಡ್ಕೊಂಡಿದ್ದೀನಿ, ನೈವೇದ್ಯ ಮಾಡಬೇಕು. ಸೊ ಬೆಳಗ್ಗೆ ಬೇಗ ಎದ್ದಿದ್ದೆ, ಬೇಗ ಬೇಗ ಪೂಜೆ ಮಾಡಬೇಕು ಅಂತ. ಸೊ ಒಟ್ಟಿನಲ್ಲಿ ಎಲ್ಲ ರೆಡಿ ಆಗಿದೆ. ಅಚ್ಯುತ್ ಅವರು ಪೂಜೆ ಮಾಡ್ತಾರೆ ಇವಾಗ. ಹಾಗೆ ರಂಗೋಲಿಗೆ ಕಲರ್ ಏನು ಹಾಕಿರಲಿಲ್ಲ, ಆಲ್ರೆಡಿ ರಂಗೋಲಿ ಎಲ್ಲ ಹಾಕಿ ಆಗಿತ್ತು. ಅರಿಶಿನ ಕುಂಕುಮ ಇಟ್ಟು ಹೊಸಲಿಗೆ ಹೂವು ಇಡ್ತಾ ಇದ್ದೀನಿ. ಅನಗಂಗೂ ಕೂಡ ಕ್ಯೂರಿಯಾಸಿಟಿ, ನಾನು ಅರಿಶಿನ ಕುಂಕುಮ ಇಡ್ತೀನಿ, ಹೂವು ಇಡ್ತೀನಿ, ಹೀಗೆ ಹೆಣ್ಮಕ್ಳಿದ್ರೆ ಅವರಿಗೆ ಅಮ್ಮ ಮಾಡೋ ಕೆಲಸದಲ್ಲಿ ಎಲ್ಲದರಲ್ಲೂ ಒಂಥರ ಇಂಟ್ರೆಸ್ಟು. ಅನಗಂತೂ ಹಾಗೆ ಮಾಡ್ತಾಳೆ, ರಂಗೋಲಿ ಇಡುವಾಗ ನಾನು ಇಡ್ತೀನಿ ಅಂತ ಬರೋದು. ಹೀಗೆ ಅವ್ರಿಗೆ ನಮ್ಮ ಕೆಲಸದಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅಡುಗೆ ಮಾಡುವಾಗ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬರೋದು, ಒಂಥರ ಖುಷಿಯಾಗುತ್ತೆ ಹೆಣ್ಮಕ್ಳಿದ್ದಾಗ. ಹಾಗೆ ನಮ್ಮ ಕಡೆಯಲ್ಲಿ ಹೆಚ್ಚಿನದಾಗಿ ಗಂಡಸರೇ ಪೂಜೆ ಮಾಡ್ತಾರೆ ವರಮಹಾಲಕ್ಷ್ಮಿ ಹಬ್ಬದ ದಿನವೂ ಕೂಡ, ಅಥವಾ ಯಾವುದೇ ಹಬ್ಬ ಹರಿದಿನಗಳಲ್ಲೆಲ್ಲ ಸಾಮಾನ್ಯವಾಗಿ ಗಂಡಸರೇ ಪೂಜೆ ಮಾಡೋದ್ರಿಂದ ನಾವು ಯಾವುದೇ ಪೂಜೆ ಮಾಡೋದಿಲ್ಲ. ಎಲ್ಲ ತಯಾರಿ ಮಾಡೋದು, ದೀಪ ಹಚ್ಚೋದು ಅದೆಲ್ಲ ನಮ್ಮ ಕೆಲಸ. ಮೇನಾಗಿ ಪೂಜೆ ಮಾಡೋದು ಗಂಡಸರು. ಹಂಗಾಗಿ ನನ್ನ ಪೂಜೆದೇನೂ ಇಲ್ಲ, ಎಲ್ಲ ತಯಾರಿ ಮಾಡಿ ಅಷ್ಟೇ ಕೊಟ್ಟರೆ ಆಯಿತು. ಅನಗ ಕೂಡ ರೆಡಿಯಾಗಿ ಅವಳಿಗೆ ಹಾಡು ಹಾಕ್ಕೊಡು ಹಾಡು ಹಾಕ್ಕೊಡು ಅಂತ ಹೇಳ್ತಾಯಿದ್ಲು. ಲಕ್ಷ್ಮೀದೇನಾದರೂ ಹಾಡು ಹಾಕ್ಕೊಡು, ಡ್ಯಾನ್ಸ್ ಮಾಡ್ತೀನಿ ಅಂತ. ಆನಂತರ ಸರಿ ಅಂತ ಅವಳಿಗೆ ಹಾಡೆಲ್ಲ ಹಾಕಿಕೊಟ್ಟೆ. ನಂತರ ಅವಳು ಫುಲ್ಲು ಡ್ಯಾನ್ಸ್ ಮಾಡ್ತಾ ಅವಳದೇ ಆದ ಲೋಕದಲ್ಲಿ ಇದ್ಲು.
ಸೊ ಅಷ್ಟು ಮಾಡಿಕೊಟ್ರೆ ಅವಳು ಒಂದು ಅರ್ಧ ಗಂಟೆ ಸುಮ್ಮನೆ ಇರ್ತಾಳೆ ಡ್ಯಾನ್ಸ್ ಮಾಡ್ತಾ. ಡ್ಯಾನ್ಸ್ ಕ್ಲಾಸ್ಗೂ ಹೋಗ್ತಾ ಇರೋದ್ರಿಂದ ಅವ್ನು ಸ್ವಲ್ಪ ಅವಳದೇ ಒಂದು ಆ್ಯಕ್ಷನ್ನು, ಅವಳದೇ ಒಂದು ಏನು ಸ್ಟೆಪ್ ಹಾಕ್ಕೊಂಡು ಮಾಡ್ತಾ ಇರ್ತಾಳೆ. ಹಾಗೆ ಡ್ಯಾನ್ಸ್ ಕ್ಲಾಸಲ್ಲಿ ಒಂದು ಹಾಡಿಗೆ ಕೂಡ ಡ್ಯಾನ್ಸ್ ಕಲಿಸ್ತಾ ಇದ್ದಾರೆ. ಸ್ಟೇಜ್ ಮೇಲೆ ಮಾಡಿಸ್ತಾರಂತೆ ಒಂದು ಗ್ರೂಪ್ ಡ್ಯಾನ್ಸು. ಅದು ಯಾವಾಗ ಮಾಡಿಸ್ತಾರೆ ಅವಾಗ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ತೀನಿ. ಇತ್ತೀಚೆಗೆ ಅವ್ರಿಗೆ ಪ್ರಾಕ್ಟೀಸ್ ಎಲ್ಲ ಶುರು ಮಾಡಿದ್ದಾರೆ. ಸೊ ಅದನ್ನು ಕಲಿಸುವಾಗಲೂ ಕೂಡ ನಾನು ಕೆಲವು ಸಲ ಹೋಗಿ ನಿಂತ್ಕೊಳ್ತೀನಿ, ಯಾಕಂದರೆ ಅವಳಿಗೆ ಸ್ಟೆಪ್ಪೆಲ್ಲ ನೆನಪಿರೋದಿಲ್ಲ ಚಿಕ್ಕವಳಾಗಿರೋದ್ರಿಂದ. ನಾನು ನೋಡ್ಕೊಂಬಂದು ಆನಂತರ ಮನೆಯಲ್ಲಿ ಹೇಳ್ಕೊಡ್ತೀನಿ, ಅದನ್ನು ಅಂದರೆ ಪ್ರಾಕ್ಟೀಸ್ ಮಾಡಿಸ್ತೀನಿ, ಇಲ್ಲಾಂದರೆ ಮರ್ತೋಗುತ್ತೆ ಅದಕ್ಕೋಸ್ಕರ. ಸೊ ಇವಾಗ ಹೂವೆಲ್ಲ ಇಟ್ಟು ತಯಾರಿ ಮಾಡ್ಕೊಳ್ತಾ ಇದ್ದೀವಿ.
ತವಂತಿ ದೇವಿ ಸುವಾಮೆ ಸುಯಾಂ ಮಂತ್ರಿತೋಯ ಮನೀಷಿಣಃ ಅನ್ವಯಿಚಂದೇವ ತಪಸಾಶ್ರಮೇಣ ತಾಂ ದೇವಿ ವಾಚಕಂ ಹವಿಷಾ ಯಜಾಮಹೇ.
ಮಹಾಲಕ್ಷ್ಮಿ
ಸರ್ವಪಾಪಂ ನೈವೇದ್ಯಮನ್ನಂ ಸಂಪ್ರೋಕ್ಷಾಮಿ ದೇವ ಏಕಃ. यो वेदान्तसरप्रोक्तो वेदान्तिन प्रश्रितः सुकृतिः शाश्वतः परमेश्वरः. ನನಗದು ಹೂವತ್ತು ಹೂವು ಹತ್ತಿದೆ ನಿಂಗೆ. ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇಹಿ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರ.
ಲಕ್ಷ್ಮೀ ತಾಯಿಗೆ ಪೂಜೆ ಮಾಡ್ತಾ ನಮಗೆ ಕೊಟ್ಟಿರುವಂಥ ಎಲ್ಲ ಸಮೃದ್ಧಿ ಸಂಪತ್ತಿಗೆ ಧನ್ಯವಾದಗಳನ್ನು ಹೇಳ್ತಾ ಅತ್ಯಂತ ಮನಸ್ಪೂರ್ವಕವಾಗಿ ಅಥವಾ ಒಂದು ಶ್ರದ್ಧಾ ಭಕ್ತಿಯಿಂದ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡ್ವಿ. ಹಾಗೆ ಅಚ್ಯುತ್ ಅವರಿಗೆ ಆಫೀಸ್ ಇತ್ತು, ಅವರಿಗೆ ಅಡುಗೆ ಮಾಡಿ ಕೊಟ್ಟಿದ್ದಾಯಿತು. ನಾನು ಮಧ್ಯಾಹ್ನ ಒಂದು ಸ್ವಲ್ಪ ಈ ಅಲಸಂಡೆ ಕಾಳಿನ ವಡೆ ಮಾಡೋಣ ಅಂತ ತಯಾರು ಮಾಡಿಕೊಂಡೆ. ಚಟೊಂಬಡೆ ಟೈಪು ತುಂಬ ರುಚಿಯಾಗುತ್ತೆ ಇದು. ನಾನು ಫಸ್ಟ್ ಟೈಮ್ ಮಾಡಿದೆ.
ಅಲಸಂಡೆ ಕಾಳು ಮತ್ತು ಒಂದು ಸ್ವಲ್ಪ ಕಡಲೆಬೇಳೆ ನೆನೆಸಿ ಅದನ್ನು ರುಬ್ಕೊಂಡು ಗಟ್ಟಿಯಾಗಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಮತ್ತು ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಒಂದು ಸಲ ಕಲಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಕೈಯಲ್ಲೇ ತಟ್ಟಿ ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಹಾಗೆ ಕೋಸಂಬರಿ ಮಾಡಿದ್ದೆ, ದಾಲ್ ಮಾಡಿದ್ದೆ. ಇಷ್ಟು ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿದ್ವಿ. ಬೆಳಗ್ಗೆನೂ ನಾವು ಸ್ವೀಟ್ ಮಾಡಿ ತಿಂದಿದ್ವಲ್ಲ, ಹಾಗಾಗಿ ಮತ್ತೇನು ಸ್ವೀಟ್ ಮಾಡಿಲ್ಲ. ಹಾಗೆ ಸಂಜೆ ಸಮಯ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುಮಾರು 5:15, 5:20 ಆಗ್ತಾ ಬಂದಿತ್ತು. ಆವಾಗ ಮತ್ತೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಆದಮೇಲೆ ಒಂದು ಅರಿಶಿನ ಕುಂಕುಮ ಕರಿಯೋದು ಅಥವಾ ನಾವು ಹೋಗೋದು ಎಲ್ಲನೂ ಕೂಡ ಇರುತ್ತಲ್ವ. ನಾನು ಕೂಡ ಅರಿಶಿನ ಕುಂಕುಮ ಬಂದವರಿಗೆ ಈ ಎಲೆ ಅಡಿಕೆ ಹಣ್ಣು ಎಲ್ಲ ತಯಾರು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬ್ಯಾಂಗಲ್ಸ್ ಎಲ್ಲ ನೋಡಿಕೊಂಡೆ, ಎಲ್ಲಾದರೂ ಕೆಲವೊಂದು ಒಡೆದೋಗಿರೋದಿದ್ರೆ ಅಂತ ಎಲ್ಲ ನೋಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗೇ ಇತ್ತು, ಏನೂ ಆಗಿರಲಿಲ್ಲ.
ಸಂಜೆ 5:30 ಆಗ್ತಾ ಬಂತು. ಮತ್ತೆ ದೇವರಿಗೆ ದೀಪ ಹಚ್ಚಿ ಅರಿಶಿನ ಕುಂಕುಮಕ್ಕೆ ನಾನು ಕೂಡ ಕರೆದಿದ್ದೀನಿ. ಹಾಗೆ ನಾನು ಕೂಡ ಹೋಗಬೇಕು ನನ್ನ ಫ್ರೆಂಡ್ಸ್ ಮನೆಗೆ. ಸೊ ಮೊದಲು ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ, ಹಾಗಾಗಿ ತಯಾರು ಮಾಡಿಕೊಂಡೆ. ಆ ನಂತರ ನನಗೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಸಂಜೆ ಟೈಮ್ಗೆ ಅರಿಶಿನ ಕುಂಕುಮಕ್ಕೆ ತುಂಬ ಜನ ಕರೀತಾರೆ. ಸೊ ನಮ್ಮ ಮನೆಗೂ ಕರೆದು ಅವ್ರ ಮನೆಗೂ ಹೋಗಿ ಬರಬೇಕು. ಅನಗಂದು ನಂದು ಇವತ್ತು ಸ್ವಲ್ಪ ಮ್ಯಾಚಿಂಗ್ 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 ಮ್ಯಾಚಿಂಗ್. ಏ
ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಸ್ಪಂದಿತುಮಪಿ. ಅತಸ್ತ್ವಾಮಾರಾಧ್ಯಾಂ ಹರಿಹರವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತಪುಣ್ಯಃ ಪ್ರಭವತಿ. ತನೀಯಾಂಸಂ ಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿನ್ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ. ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುದ್ಯೈನಂ ಭಜತಿ ಭಸಿತೋದ್ಧೂಲನಲಿನೀಂ.
ಸಂಜೆ ಸಾಮಾನ್ಯವಾಗಿ ಕುತ್ಕೊಂಡು ಶ್ಲೋಕ ಹೇಳ್ತೀವಿ. ದಿನಾಲೂ ಸೌಂದರ್ಯ ಲಹರಿದ್ದು ಒಂದು 10 ಶ್ಲೋಕ ಆದರೂ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನು ನಾವು ಅವತ್ತಿನ ದಿನವೂ ಕೂಡ ಸಂಜೆ ಹೇಳಿದ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ನನ್ನ ಫ್ರೆಂಡೆಲ್ಲ ಬಂದರು.
ಬನ್ನಿ.
ಅಷ್ಟೊತ್ತಿಗೆ ನನ್ನ ಫ್ರೆಂಡು ಅಮೃತ ಅವ್ರು ಬಂದರು. ಹಾಗೆ ಅಮೃತ ಅವ್ರ ಮಗಳು ನನ್ನ ಮಗಳಿಗೆ ಫ್ರೆಂಡು. ಅವ್ರದ್ದು ಸ್ಕೂಲ್ ಬೇರೆ ಬೇರೆ ಆದರೂ ಕೂಡ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ. ಅಮೃತ ಇವರು ನನಗೆ ಪರಿಚಯ ಇರೋದ್ರಿಂದ ಅವ್ರ ಮಗಳು ಕೂಡ ನನಗಂಗೆ ಫ್ರೆಂಡು. ನಾವೆಲ್ಲಾದರೂ ಆಚೆ ಹೋದಾಗ, ದೇವಸ್ಥಾನದ ಹತ್ರ ಎಲ್ಲ ಹೋದಾಗ ಸಿಕ್ಕಿದ್ರೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತಾರೆ. ಹಾಗಾಗಿ ಅವಳು ಬರ್ತಾಳೆ ಅಂತ ಅನಗನೂ ಕೂಡ ಕಾಯ್ತಾ ಇದ್ಲು, ಎಷ್ಟೊತ್ತಿಗೆ ಬರ್ತಾರೆ, ಆಟ ಆಡೋಕ್ಕಾಗುತ್ತೆ ಅಂತ. ಒಂದು ಸ್ವಲ್ಪ ಹೊತ್ತು ಅವ್ರದ್ದೇ ಒಂದು ಆಟ, ಬಾಬಾ ಆಟಾಡೋಣ ಆಟಾಡೋಣ ಅಂತ ಅನಗ ಕರೀತಾ ಇದ್ಲು. ಹಾಗೆ ಅದಾದಮೇಲೆ ನಾವು ಅವ್ರ ಜೊತೆ ಆಚೆ ಬಂದ್ವಿ. ಶ್ರುತಿ ಅವ್ರ ಮನೆಗೆ ಹೋಗಿದ್ವಿ. ಹಾಗೆ ಶ್ರುತಿ ಅವ್ರಿಗೆ ಕೂಡ ನಾನು ಕರೆದಿದ್ದೆ, ಅವ್ರು ಆಮೇಲೆ ಬಂದರು. ಹಾಗೆ ಅಮೃತ ಅವ್ರ ಮನೆಗೂ ಕೂಡ ನಾನು ಹೋಗಬೇಕು. ಅಲ್ಲಿ ಹೋದಾಗ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಮತ್ತು ಮಕ್ಕಳು ನಾನು ಹಾಡಾಕ್ತೀನಿ, ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿ ಏನು ಕಲಿಸಿದಾರೋ ಒಂದು ಸ್ವಲ್ಪ ಕಲಿಸಿದ್ರು ಅಷ್ಟೇ, ಅದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ಖುಷಿ ಆಯಿತು ನನಗೆ, ಶ್ರುತಿಗೆ ಖುಷಿ ಆಗ್ತಾಯಿತ್ತು. ಇನ್ನೂ ಪ್ರಾಕ್ಟೀಸ್ ಆಗಬೇಕು, ಅವ್ರಿಗೆ ಪ್ರಾಕ್ಟೀಸ್ ಏನೂ ಆಗಿಲ್ಲ ಪೂರ್ತಿ. ಸೊ ಹಾಗೆ ಇಷ್ಟ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.